ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಜೊತೆಗೆ ಸಾರ್ವಜನಿಕ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ಸ್ವತಂತ್ರವನ್ನ ಎಪ್ಪತ್ತೆಂಟು ವರ್ಷದ ಸ್ವತಂತ್ರ ದಿನಾಚರಣೆಯನ್ನ ಸಂಭ್ರಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಭಾರತ ದೇಶದ ಇತಿಹಾಸದ ಒಂದು ಮೈಲಿಗಲ್ಲು. ಈ ದಿನ ನಮ್ಮ ದೇಶದ ಬ್ರಿಟಿಷರು ದೀರ್ಘ ದಬ್ಬಾಳಿಕೆಗಳಿಂದ ಬಿಡುಗಡೆಗೊಂಡಂತಹ ದಿನ ಇವತ್ತು. ಇದಕ್ಕಾಗಿ ಹಲವಾರು ಜನನಾಯಕರು, ಸಾಮಾನ್ಯರು, ಜನರು, ಮಹಿಳೆಯರು, ವಕೀಲರು, ರೈತಾಪಿ ವರ್ಗದವರು ಎಲ್ಲ ತ್ಯಾಗವನ್ನ ಮಾಡಿ ಬಲಿದಾಗ ಬಲಿದಾನದ ಪ್ರಯುಕ್ತ ಇವತ್ತು ನಮಗೆ ಇವತ್ತು ಸ್ವತಂತ್ರ ಸಿಕ್ಕಿದೆ ಅಂತಕ್ಕಂಥದ್ದನ್ನ ನಾವು ಯಾರು ಮರೆಯಬಾರದು. ಇದಕ್ಕೆ ಮುಂಚೂಣಿಯಾಗಿ ಹೋರಾಟದಲ್ಲಿ ಇದ್ದವರು ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ನೆಹರು, ವಲ್ಲಭಾಯಿ ಪಟೇಲ್ ರವರು, ಅಂಬೇಡ್ಕರ್ ಅವರು, ಸರೋಜಿನಿ ನಾಯ್ಡು ಅವರು ಮುಂತಾದವರು ಗಣ್ಯಾತಿ ವರ್ಗದವರು. ಇದು ನಮ್ಮ ದೇಶ ಜಾತ್ಯತೀತವಾಗಿ ಹಾಗೂ ಧರ್ಮಾತೀತವಾಗಿ ಸುದೀರ್ಘವಾಗಿ ಹೋರಾಟವನ್ನು ಮಾಡಿ ಅದರ ಫಲವಾಗಿ ನಮಗೆ ಸ್ವತಂತ್ರ ಸಿಕ್ತು ಅಂತಕ್ಕಂಥದ್ದನ್ನು ನಾವು ಯಾರು ಮರೆಯಾಗಿಲ್ಲ. ಇವತ್ತು ಇವತ್ತು ನಮ್ಮ ಇವತ್ತು ಸಮಾಜ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲಾ ಧರ್ಮಗಳು ಎಲ್ಲಾ ವರ್ಗದವರು ಸೇರಿ ಹೋರಾಟ ಮಾಡಿ ಸ್ವತಂತ್ರ ತಗೊಂಡ ಮೇಲೆ ಈಗ ಎಪ್ಪತ್ತೆಂಟು ವರ್ಷದ ಮೇಲೆ ಜಾತಿ ಪದ್ಧತಿ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಭಾರಿ ನೋವಾಗ್ತಾ ಇದೆ ಇವತ್ತು. ಇವತ್ತು ಅದು ಆಗಬಾರ್ದು. ಹಿಂದೆ ಇವತ್ತು ನಮಗೆ ಹೋರಾಟ ಮಾಡಿದಂತ ಮಹನೀಯರು, ಅವ್ರಿಗೆ ಜಾತಿ ಇಲ್ಲ ಏನಿಲ್ಲ, ಭಾರತ ದೇಶ ಅನ್ನೋದು ಒಂದು ಮುಂಚೂಣಿಯಲ್ಲಿ ಇಟ್ಕೊಂಡಿದ್ರು. ಇವತ್ತು ನಮ್ಮ ಅವರವರ ರಕ್ಷಣೆಗೆ ಜಾತಿಯನ್ನ ಮಾಡಿಕೊಂಡು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಭಾರಿ ಶೋಚನೀಯ ಆದಂತ ಸ್ಥಿತಿ ಅಂತಕ್ಕಂಥದ್ದನ್ನ ನಾನು ನೊಂದು ಹೇಳ್ಬೇಕಾಗ್ತದೆ ಇವತ್ತು ಈ ಈ ಸಂದರ್ಭದಲ್ಲಿ. ಬಹುಶಃ ಇವತ್ತು ಸ್ವತಂತ್ರದ ದಿನಾಚರಣೆಯ ಎಲ್ಲ ಎಲ್ಲ ರಾಜ್ಯದ ಯಾವ್ಯಾವ ಪ್ರಾಂತ್ಯದಲ್ಲಿ ಯಾರು ಹೋರಾಟಗಾರ ಮಾಡಿದ್ರು ಅನ್ನೋದನ್ನ ವಿಚಾರವನ್ನ ಇವತ್ತು ನಮ್ಮಲ್ಲಿ ಈ ವಿಚಾರ ಇದು ಶಬ್ದ ಇದು ಶಾಲೆಯ ಮಕ್ಕಳ ಪ್ರದರ್ಶನದ ಮುಖಾಂತರ ನಮಗೆಲ್ಲ ತಿಳಿದು ಬಂದಿದೆ. ಬಹುಶಃ ನಾವೆಲ್ಲರೂ ಕೂಡ ದೇಶದ ಬಗ್ಗೆ ಚಿಂತನೆ ಮಾಡಿ ದೇಶದ ಸಮಗ್ರತೆ ಬಗ್ಗೆ ನಾವು ಯೋಚನೆ ಮಾಡ್ತಕ್ಕಂಥ ಕಾಲ ಬಂದಿದೆ. ಇನ್ನು ಇಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ದೇಶ ಏನಾಗ್ತದೆ ಅನ್ನೋದನ್ನ ನಾವು ಊಹನೆ ಮಾಡೋಕ್ಕಾಗಲ್ಲ. ಇವತ್ತು ಅತಿ ಹೆಚ್ಚು ಜನಕ್ಕೆ ಜನಸಂಖ್ಯೆ ಇರ್ತಕ್ಕಂಥ ಯುವ ಯುವ ಜನತೆ ಇರ್ತಕ್ಕಂಥ ಭಾರತ ದೇಶ ಇವತ್ತು ನಾವು ಎಚ್ಚೆತ್ತುಕೊಂಡು ನಾವು ಭಾರತೀಯರು ಅನ್ನೋದು ಒಂದು ಬಿಟ್ಟು ಬೇರೆ ಎಲ್ಲಾನು ಬದಿಯಿಟ್ಟು ಬದುಕ್ತಕ್ಕಂಥ ಒಂದು ವ್ಯವಸ್ಥೆಗೆ ಹೋಗುವಂತ ಒಂದು ಆದ್ರೆ ಮಾತ್ರ ನಮ್ಮ ದೇಶಕ್ಕೆ ಇವತ್ತು ಒಂದು ಸ್ವತಂತ್ರ ತಂದುಕೊಂಡಿದ್ದಕ್ಕೂ ಅವ್ರಿಗೆ ಸಾರ್ಥಕ ಆಗ್ತದೆ ಅಂತೇಳಿ ಇವತ್ತು ನೆರೆ ರಾಷ್ಟ್ರಗಳಲ್ಲಿ ಹೋರಾಟ ಆಗ್ತಾ ಇರ್ತಕ್ಕಂಥ, ಯುದ್ಧ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ರಷ್ಯಾ ಉಕ್ರೇನ್ ಆಗ್ತಾ ಇರ್ತಕ್ಕಂಥದ್ದು, ಇವತ್ತು ಇಸ್ರೇಲ್ ಇದನ್ನು ಆ ಇದರಲ್ಲಿ ಆಗ್ತಾ ಇರ್ತಕ್ಕಂಥದ್ದನ್ನ ನೋಡಿದ್ವಿ. ನಮ್ಮಲ್ಲಿ ನಾವೆಲ್ಲ ಒಗ್ಗಟ್ಟಿಂದ ಇರ್ತಕ್ಕಂಥದ್ದನ್ನ ಇವತ್ತಿಂದನೇ ಪ್ರಯತ್ನ ಮಾಡಬೇಕು. ಪಕ್ಕದ ರಾಷ್ಟ್ರಗಳಲ್ಲಿ ಹೋರಾಟ ಆಗ್ತಾ ಇರ್ತಕ್ಕಂಥ ನೋಡಿದ್ರೆ ಯಾವಾಗ ಯಾವ ದೇಶದಲ್ಲಿ ಏನೇನು ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಚಿಂತೆ ಮಾಡಬೇಕಾಗ್ತದೆ. ನಾವೆಲ್ಲ ಒಗ್ಗಟ್ಟಿನಿಂದ ನಾವು ಭಾರತೀಯರು ಅನ್ನೋ ಒಂದು ವಿಶ್ವಾಸಪೂರ್ವಕವಾಗಿ ಇವತ್ತು ನಾವು ಬದುಕಬೇಕು ಅಂತಕ್ಕಂಥದ್ದನ್ನ ಒಂದು ಸಂದೇಶವನ್ನು ಕೊಟ್ಟು ಇವತ್ತು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸಂಗೊಳ್ಳಿ ರಾಯಣ್ಣ ಮತ್ತು ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಗಳ ಶುಭಾಶಯ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿ ಅಧ್ಯಕ್ಷೀಯ ನುಡಿಗಳನ್ನಾಡಿದ ಸನ್ಮಾನ್ಯ ಶಾಸಕರು ಹಾಗೂ ಮಾಜಿ ಸಚಿವರಾದಂತಹ ಶ್ರೀಯುತ ಎ.ಮಂಜು ಸರ್ ಅವರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ.